ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಹಲಸಿನ ಹಣ್ಣಿನ ದೋಸೆನ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬಾ ಹೆಲ್ತಿ ಮತ್ತು ಟೇಸ್ಟಿಯಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಒಂದು ಸಲ ಮಾಡಿದ್ರೆ ಮತ್ತೆ ಮತ್ತೆ ಖಂಡಿತವಾಗಿ ನೀವೇ ಟ್ರೈ ಮಾಡ್ತೀರಾ. ಸೊ ಅಷ್ಟು ಟೇಸ್ಟಾಗಿರುತ್ತೆ ಹಲಸಿನ ಹಣ್ಣಿನ ದೋಸೆ. ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಒಂದು ಪ್ಯಾಂಟ್ನ ಕಟ್ ಮಾಡಿ ಸ್ಟಿಚ್ ಮಾಡಿಕೊಂಡೆ, ಸ್ಟ್ರೈಟ್ ಕಟ್ ಪ್ಯಾಂಟು. ಸೊ ಅದು ಯಾವ ರೀತಿ ಸ್ಟಿಚ್ ಮಾಡೋದು ಮತ್ತು ವಿತ್ ಪಾಕೆಟಲ್ಲಿ ಸ್ಟಿಚ್ ಮಾಡಿದ್ದೀನಿ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಹಾಗೆಯೇ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಊರಿಂದ ಬರುವಾಗ ಹಲಸಿನ ಹಣ್ಣು ತಂದಿದ್ವಿ. ಸೊ ಒಂದು ಹಲಸಿನ ಹಣ್ಣು ಅಂತಂದರೆ ಇರೋದೇ ಇಬ್ಬರು, ತುಂಬಾ ಜಾಸ್ತಿ ಆಗುತ್ತೆ ತಿನ್ನೋದಕ್ಕೂ. ಹಲಸಿನ ಹಣ್ಣು ಅಷ್ಟೇ ಕುಯ್ದಿದ್ದ ದಿನ ಅಷ್ಟೇ ತಿನ್ನೋದಕ್ಕೆ ಚೆಂದ. ನೆಕ್ಸ್ಟ್ ಡೇಗೆಲ್ಲ ತುಂಬ ಹಣ್ಣಾಗಿತ್ತಲ್ವ, ಸೊ ಮೆತ್ತಗಾಗ್ಬಿಡುತ್ತೆ. ಸೊ ಅದನ್ನು ಯೂಸ್ ಮಾಡಿಕೊಂಡು ಹಲಸಿನ ಹಣ್ಣಿನ ದೋಸೆ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ತಿನೂ ಕೂಡ ಅಲ್ವಾ. ಸೊ ಹಾಗಾಗಿ ಹಲಸಿನ ದೋಸೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅಕ್ಕಿನ ನಾನಿಲ್ಲಿ ಒಂದು ಪಾವ್ನಷ್ಟು ತೊಗೊಂಡಿದ್ದೀನಿ. ಅದನ್ನು ರಾತ್ರಿ ಅಕ್ಕಿನ ನೆನೆಸ್ಬೇಕಷ್ಟೇ, ಬೇರೆ ಏನೂ ಹಾಕೋಂಗಿಲ್ಲ. ಬರೀ ಅಕ್ಕಿನ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ಹಲಸಿನ ಹಣ್ಣಿನ ಜೊತೆಗೆ ಮಿಕ್ಸಿ ಮಾಡ್ಕೋಬೇಕು. ಉದ್ದಿನಬೇಳೆ ಮತ್ತು ಅಕ್ಕಿ, ಕಾಯಿ, ಅವಲಕ್ಕಿ ಈ ಥರದ್ದು ಯಾವುದನ್ನು ಹಾಕೋಂಗಿಲ್ಲ, ಬರೀ ಅಕ್ಕಿ ಅಷ್ಟೇ. ಸೊ ಅಕ್ಕಿನ ರಾತ್ರಿ ನೆನೆಸಿದ್ರೆ ಸಾಕು, ಬೆಳಗ್ಗೆ ಅಷ್ಟೊಂದು ನೆನ್ಕೊಂಡಿರುತ್ತೆ. ಅದ್ರ ಜೊತೆಗೆ ಹಲಸಿನ ಹಣ್ಣನ್ನು ಸೇರಿಸಿ ಮಿಕ್ಸಿ ಮಾಡ್ಕೋಬೇಕು. ತುಂಬ ಹಲಸಿನ ಹಣ್ಣು ಹಾಕಿದ್ರೂ ದೋಸೆ ನೀಟಾಗಿ ಬರೋಲ್ಲ, ಮೆತ್ತಗಾಗ್ಬಿಡ್ತವೆ. ಸೊ ನೋಡಿಬಿಟ್ಟು ಒಂದು ಪಾವು ಅಕ್ಕಿಗೆ ಎಷ್ಟು ಹಲಸಿನ ಹಣ್ಣು ಬೇಕೋ ಅಷ್ಟನ್ನು ಸೇರಿಸಿ ಮಿಕ್ಸಿ ಮಾಡ್ಕೋಬೇಕು. ತುಂಬಾ ಸಣ್ಣಕ್ಕೆ ನುಣ್ಣಕ್ಕೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿ ತುಂಬ ಹೊತ್ತು ಬಿಡಬೇಕು ಅಂತ ಏನಿಲ್ಲ. ಮಿಕ್ಸಿ ಮಾಡಿದ ತಕ್ಷಣವೇ ದೋಸೆ ಹಾಕ್ಕೋಬೋದು. ಮಿಕ್ಸಿ ಎಲ್ಲ ಆದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ದೋಸೆ ಹಾಕ್ಕೊಂಡ್ರೆ ಆಯ್ತಷ್ಟೇ. ತುಂಬ ಚೆನ್ನಾಗಿ ಬರ್ತವೆ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಬೆಲ್ಲ ಕಾಯಿ ಎಲ್ಲ ಮಿಕ್ಸಿ ಮಾಡಿದಾಗ ಯಾವ ರೀತಿ ಟೇಸ್ಟ್ ಇರುತ್ತೆ, ನಿಜವಾಗ್ಲೂ ಅಷ್ಟು ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡಿದ್ರಂತೂ ಪದೇ ಪದೇ ಖಂಡಿತ ನೀವೇ ಟ್ರೈ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಹಲಸಿನ ಹಣ್ಣಿನ ದೋಸೆ. ಇದಕ್ಕೆ ಕಾಂಬಿನೇಷನಾಗಿ ಪಲ್ಯನೇ ಬೇಕು, ಆಲೂಗೆಡ್ಡೆ ಪಲ್ಯ ಆ ಥರದ್ದಂತ ಏನಿಲ್ಲ. ಮಾಮೂಲಿಯಾಗಿ ಒಂದು ಕಾಯಿ ಚಟ್ನಿ ಆದ್ರೇ ಸಾಕು, ಯಾಕೆಂದರೆ ಇದು ಸ್ವೀಟ್ ಇರುತ್ತಲ್ವ. ಸೊ ಹಾಗಾಗಿ ಕಾಯಿ ಚಟ್ನಿ ಅಷ್ಟೇ ಇದಕ್ಕೆ ಕಾಂಬಿನೇಷನು. ಸೊ ನಾನು ಅಷ್ಟೇ ಇದಕ್ಕೆ ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಈ ಥರ ನೀರು ದೋಸೆ ಈ ಥರ ಎಲ್ಲ ಮಾಡ್ಕೋತೀವಲ್ವ, ಸೊ ಸೇಮ್ ಅದೇ ರೀತಿ ಇದನ್ನು ಮಾಡ್ಕೊಳ್ಳೋದಷ್ಟೇ. ಸೊ ದೋಸೆ ಕೌಲಿಗೆ ಸ್ವಲ್ಪ ಈರುಳ್ಳಿಲಿ ಎಣ್ಣೆನ ಹಚ್ಬಿಟ್ಟು ದೋಸೆನ ಹಾಕ್ತಾಯಿದ್ದೀನಿ. ಕಡಿಮೆ ಉರಿ ಮಾಡಿಕೊಂಡು ದೋಸೆನ ಬಿಡಬೇಕು, ಯಾಕೆಂದರೆ ಬೇಗನೆ ಒತ್ತಿ ಬಿಡುತ್ತೆ ಇದು ದೋಸೆ. ಏಕೆಂದರೆ ಜಾಸ್ತಿ ಏನು ಹಾಕಿರಲ್ಲ, ಮತ್ತು ಹಣ್ಣಿನ ಅಂಶ ಅಲ್ವಾ, ಸೊ ಬೇಗನೆ ಒತ್ಕೊಂಡು ಬರುತ್ತೆ. ಸೊ ಹಾಗಾಗಿ ಕಡಿಮೆ ಉರಿನಲ್ಲೇ ಮಾಡ್ಕೋಬೇಕು. ಕಡಿಮೆ ಉರಿನಲ್ಲೇ ಬೇಯಿಸ್ಕೊಂಡು ದೋಸೆನ ಎತ್ತಾಕಬೇಕು. ಬಟ್ ಹಣ್ಣಿನ ಅಂಶ ಇರೋದ್ರಿಂದ ಕಪ್ಪುಗನ್ಸುತ್ತೆ, ಬಟ್ ಒತ್ತಿರೋದಿಲ್ಲ. ಟೇಸ್ಟು ಅದೆಷ್ಟು ಚೆನ್ನಾಗಿ ಬೇಯುತ್ತೆ ಅಷ್ಟೇ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಸೊ ನೋಡೋದಕ್ಕೆ ಕಪ್ಪಗಾಗಿದೆ, ಒತ್ತಿರಬೇಕು ಅಂತ ಅನಿಸಿದ್ರು, ಬಟ್ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಬೆಂದ್ರಷ್ಟೇ ಅದ್ರ ಟೇಸ್ಟ್ ಬಂದಿರೋದು. ನೋಡಿ, ತುಂಬಾ ಚೆನ್ನಾಗಿ ಬಂದಿತ್ತು ದೋಸೆ. ಖಂಡಿತವಾಗಿ ಒಂದು ಸಲ ಮಾಡಿದ್ರೆ ನೀವೇ ಮತ್ತೆ ಮತ್ತೆ ಟ್ರೈ ಮಾಡ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ ದೋಸೆ ಅಂತೂ. ನಮ್ಮ ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಈ ಥರ ದೋಸೆ. ಸೊ ಕಾಯಿ ಚಟ್ನಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವತ್ತು ಒಂದು ನೈಟ್ ಪ್ಯಾಂಟ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮಾಮೂಲಿ ಪ್ಯಾಂಟ್ ಅಷ್ಟೇ. ಮೊದಲೆಲ್ಲ ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆ ನರಿಗೆ ಇಟ್ಬಿಟ್ಟು ಆ ಥರ ಪ್ಯಾಂಟ್ನ ಮಾಡ್ಕೋತಿದ್ದೆ. ಇವಾಗೆಲ್ಲ ಸ್ಟ್ರೈಟ್ ಕಟ್ ಪ್ಯಾಂಟೇ ಟ್ರೆಂಡ್ ಅಲ್ವಾ, ಸೊ ಸ್ಟ್ರೈಟ್ ಕಟ್ ಪ್ಯಾಂಟ್ನೇ ಸ್ಟಿಚ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅಳತೆಗೆ ಈ ಪ್ಯಾಂಟ್ನ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಸ್ಟ್ರೈಟ್ ಕಟ್ ಪ್ಯಾಂಟ್ ಅಷ್ಟೇ. ಇದಕ್ಕೆ ಸೊಂಟದ ಪಟ್ಟಿ ಆ ಥರದ್ದು ಏನೂ ಇಲ್ಲ. ಮೇಲಿಂದ ಕೆಳಗಡೆ ತನಕನೂ ಒಂದೇ ಪೀಸಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡಿರೋ ಅಂಥದ್ದು. ಮೊದಲಿಗೆ ನಾನಿಲ್ಲಿ ಬಟ್ಟೆನ 2 ಮೀಟರ್ ತೊಗೊಂಡಿದ್ದೀನಿ. 2 ಮೀಟರ್ ಬಟ್ಟೆನ 2 ಫೋಲ್ಡ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ಬಟ್ಟೆಗೆ. ಸೊ ಉದ್ದ ನನಗೆ 38 ಸೆಂಟಿಮೀಟರ್ ಬೇಕಿತ್ತು. ಸೊ ಅಗಲ ಅದ್ರ 2 ಫೋಲ್ಡ್ ಮಾಡಿದಾಗ ಹೆಚ್ಚು ಕಡಿಮೆ ಅಂತಂದರೆ 20-22 ಸೆಂಟಿಮೀಟರ್ ಅಗಲ ಸಿಗುತ್ತೆ. ಸೊ ಮನೆ ಹತ್ರ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಲೂಸ್ ಇರಲಿ ಅಂತ ಅಂದ್ಬಿಟ್ಟು ಫುಲ್ನು ತೊಗೊಂಡಿದ್ದೀನಿ. 22 ಸೆಂಟಿಮೀಟರ್ ಅಗಲನೂ ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತಿದು ಓಪನ್ಗೋಸ್ಕರ ಮಾಮೂಲಿ 16 ಸೆಂಟಿಮೀಟರ್ ಡೌನ್ನ ತೊಗೊಂಡಿದ್ದೀನಿ. ಮಾಮೂಲಿ ಪ್ಯಾಂಟ್ಗಳಿಗಾದರೆ 10 ಸೆಂಟಿಮೀಟರ್ ಡೌನ್ನ ತೊಗೋಬೇಕು. ಇದು ಸ್ಟ್ರೈಟ್ ಕಟ್ ಪ್ಯಾಂಟು ಮತ್ತು ಮೇಲ್ಗಡೆ ಯಾವುದು ಪಟ್ಟಿ ಏನೂ ಇಲ್ಲ, ಹಾಗಾಗಿ ಮೇಲಿಂದ ಕೆಳಗೇ ಎಷ್ಟು ಬರುತ್ತೆ ಅಷ್ಟನ್ನ ತೊಗೋಬೇಕು. ಮತ್ತು ಇಲ್ಲಿ ಬಾಟಮ್ ಅಗಲಕ್ಕೆ 9 ಸೆಂಟಿಮೀಟರ್ನ ತೊಗೊಂಡಿದ್ದೀನಿ. ಮೊದಲಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಕಟ್ ಪ್ಯಾಂಟ್ಗೆ ಯಾವ ರೀತಿ ಬರುತ್ತೆ ಸೊ ಆ ರೀತಿಗೆ ಮಾರ್ಕ್ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟು ಮಾರ್ಕ್ ಆ ಪ್ಯಾಂಟ್ನು ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡ್ಮೇಲೆ ನಾನು ಸ್ಟ್ರೈಟ್ ಕಟ್ ಪ್ಯಾಂಟ್ಗೆ ಸ್ವಲ್ಪ ಶೇಪ್ನ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ಪ್ಯಾಂಟ್ಗೆ ಒಳಗಡೆ ಮಕ್ಕೆ 1 ಸೆಂಟಿಮೀಟರ್ ಡೌನಲ್ಲಿ ಈ ರೀತಿ ಸ್ಕೆಚ್ ಹಾಕ್ಕೋಬೇಕು. ಸೊ ಸ್ಟ್ರೈಟ್ ಕಟ್ ಪ್ಯಾಂಟ್ ಆಗಿರೋದ್ರಿಂದ ಆ ಕಡೆಯೂ ಓಪನ್ ಬರುತ್ತೆ. ಸೊ ಎರಡು ಸೈಡು ಓಪನ್ ಬರುತ್ತೆ. ಮಾಮೂಲಿ ಪ್ಯಾಂಟ್ಗಾದರೆ ಒಳಗಡೆ ಸೈಡ್ ಮಾತ್ರ ಓಪನ್ ಬರುತ್ತೆ, ಈ ಪ್ಯಾಂಟ್ಗೆ ಸೈಡ್ಗೂ ಓಪನ್ ಬರುತ್ತೆ. ಸೊ ಸೈಡ್ ಓಪನ್ ಮಾಡಿದ್ರೇನಷ್ಟೇ ಅದು ಸ್ಟ್ರೈಟಾಗಿ ಕಾಣಿಸೋದು. ಸೊ ಮಾರ್ಕೆಲ್ಲ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ ಬಟ್ಟೆನ. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಅರ್ಧ ಗಂಟೇಲಿ ಪ್ಯಾಂಟ್ ಸ್ಟಿಚಿಂಗ್ನ ಮುಗಿಸಿದ್ದೀನಿ. ಮನೆ ಹತ್ರ ಹಾಕ್ಕೊಳ್ಳೋದಕ್ಕಲ್ವ, ಸೊ ಸ್ವಲ್ಪ ಲೂಸಾಗಿರಲಿ ಅಂತಂದ್ಬಿಟ್ಟು ಅಳತೆನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಮಾಮೂಲಿ ಡ್ರೆಸ್ ಪ್ಯಾಂಟ್ಗಳಾದರೆ ಪೆನ್ಸಿಲ್ ಪ್ಯಾಂಟ್ ಥರ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೋದು. ಸೊ ಆ ಥರದ್ದೆಲ್ಲ ಆಗಿಬಿಟ್ರೆ ಮನೆ ಹತ್ರ ಎಲ್ಲ ಹಾಕ್ಕೊಳ್ಳೋದಕ್ಕಾಗಲ್ಲ.
ನೋಡಿ, stiching ಅನ್ನೋದೊಂದು ಕಲ್ತಿದ್ರೆ ಯಾವುದಕ್ಕೂ ಯೋಚನೆ ಇರೋಲ್ಲ. ಸೊ ಕಟ್ ಪೀಸ್ಗಳು ಸಿಕ್ಕಿದಾಗ ಅದರಲ್ಲೂ ಟಾಪ್ಗಳು ಸ್ಟಿಚ್ ಮಾಡ್ಕೋಬೋದು. ಈ ರೀತಿ ಬಟ್ಟೆ ತಂದುಬಿಟ್ಟು ಪ್ಯಾಂಟ್ನ ಸ್ಟಿಚ್ ಮಾಡ್ಕೋಬಹುದು. ಸೊ ಕಟ್ ಪೀಸ್ ಅಂಗಡೀಲಿ ತುಂಬ ಪೀಸೆಲ್ಲ ತಂದುಬಿಟ್ಟು ಡ್ರೆಸ್ ಸ್ಟಿಚ್ ಮಾಡ್ಕೊಂಡಿದ್ದೆ. ಸೊ ಬ್ಲ್ಯಾಕ್ ಕಲರ್ ಪ್ಯಾಂಟ್ ಆದರೆ ಎಲ್ಲ ಡ್ರೆಸ್ಸಿಗೂ ಆಗುತ್ತೆ ಅಂದ್ಬಿಟ್ಟು ಬ್ಲ್ಯಾಕ್ ಕಲರ್ ಪ್ಯಾಂಟ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬಹುದು. ಅರ್ಧ ಗಂಟೇಲಿ ಒಂದು ಪ್ಯಾಂಟ್ನ ಸ್ಟಿಚ್ ಮಾಡ್ಬೋದು. ಮೊದಲಿಗೆ ಪ್ಯಾಂಟ್ ಸ್ಟಿಚ್ ಮಾಡ್ಕೊಳ್ಳುವಾಗ ಸೈಡಲ್ಲಿ ಕಟ್ ಮಾಡಿರ್ತೀವಲ್ವ, ಸೊ ಅದನ್ನು ಸ್ಟಿಚ್ ಮಾಡ್ಕೋಬೇಕು. ಅದು 4 ಪೀಸ್ ಆಗಿರುತ್ತೆ ಸೈಡು ಕಟ್ ಮಾಡಿರೋದ್ರಿಂದ. ಸೊ ಅದನ್ನು ಫಸ್ಟು ಜಾಯಿಂಟ್ ಮಾಡ್ಕೋಬೇಕು. ಮಧ್ಯಕ್ಕೆ ಒಂದು ಹೊಲಿಗೆನ ಹಾಕ್ಬಿಟ್ಟು ಸೈಡಲ್ಲಿ, ನಂತರ ಕೆಳಗಡೆ ಪಟ್ಟಿನ ಸ್ಟಿಚ್ ಮಾಡ್ಕೋಬೇಕು. ಪಟ್ಟಿ ನಮಗೆ ಕೆಳಗಡೆ ದೊಡ್ಡದಾಗಿ ಬೇಕು ಅಂದರೆ ಸ್ವಲ್ಪ ದೊಡ್ಡದಾಗಿಯೇ ಸ್ಟಿಚ್ ಮಾಡ್ಕೋಬೋದು, ಇಲ್ಲ ಚಿಕ್ಕದಾಗಿ ಸಾಕು ಅಂದರೆ ಚಿಕ್ಕದಾಗಿಯೇ ಸ್ಟಿಚ್ ಮಾಡ್ಕೋಬಹುದು. ಸೊ ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಕೆಳಗಡೆ ಪಟ್ಟಿನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಅಷ್ಟೇ ಸೈಡಿನ ಹೊಲಿಗೆ ಆಗಿರುತ್ತಲ್ವ, ಸೊ ಅದನ್ನು ಫಸ್ಟು ಸೈಡಿಂದ ಸ್ಟಿಚ್ ಮಾಡ್ಕೋಬೇಕು. ನಾನಿಲ್ಲಿ ವಿತ್ ಪಾಕೆಟ್ ಹಾಕೋಣ ಅಂದ್ಕೊಂಡೆ. ಜಸ್ಟ್ ಒಂದು ಮೊಬೈಲ್ ಇಟ್ಕೊಳ್ಳೋ ಥರಕ್ಕೆ ಪಾಕೆಟ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಇದ್ರದ್ದು ಪ್ಯಾಂಟಿದು ಕಟ್ ಮಾಡಿರೋ ಪೀಸ್ ಇತ್ತು. ಸೊ ಅದು ಯಾವ ರೀತಿ ಇತ್ತು ಅದೇ ಶೇಪ್ಗೆ ಇಲ್ಲಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ಪಾಕೆಟ್ ಮಾಡ್ಕೊಳ್ಳೋದಕ್ಕೆ. ಸೊ 3 ಸೈಡು ಸ್ಟಿಚ್ ಮಾಡಿಕೊಂಡು ಒಂದು ಸೈಡ್ ಓಪನ್ ಬಿಟ್ಕೊಂಡು ಓಪನ್ ಇರೋ ಸೈಡಲ್ಲಿ ನಾನು ಪಾಕೆಟ್ನ ಕೊಡ್ತಾಯಿದ್ದೀನಿ. ನೋಡಿ, ಒಂದು ಕೈ ಹಿಡಿಸೋವಷ್ಟು ಮತ್ತು ಒಂದು ಮೊಬೈಲ್ ಇಟ್ಕೊಳ್ಳೋವಷ್ಟು ಅಗಲಕ್ಕೆ ಓಪನ್ನ ಬಿಟ್ಕೊಂಡು ಇನ್ನೆಲ್ಲದನ್ನು ಎರಡೆರಡು ಹೊಲಿಗೆ ಹಾಕ್ಬಿಟ್ಟು ಸ್ಟಿಚ್ ಮಾಡಿಕೊಂಡೆ. ಸೊ ಒಂದು ಸೈಡು ಫುಲ್ ಹೊಲ್ದಾಗಿತ್ತು, ಇನ್ನೊಂದು ಸೈಡ್ಗೆ ಪಾಕೆಟ್ನ ಸೇರಿಸ್ತಾ ಇದ್ದೀನಿ. ಸೊ ಒಂದು ಸೈಡ್ಗಷ್ಟೇ ನಾನು ಪಾಕೆಟ್ನ ಹಾಕ್ತಾ ಇರೋದು. ಸೊ ಬ್ಲ್ಯಾಕ್ ಪ್ಯಾಂಟ್ ಅಲ್ವಾ, ಅಷ್ಟೊಂದು ನೀಟಾಗಿ ಗೊತ್ತಾಗ್ತಾಯಿಲ್ಲ, ಬಟ್ ಒಂದು ಸೈಡ್ಗಷ್ಟೇ ನಾನು ಪಾಕೆಟ್ನ ಹಾಕ್ತಾಯಿದ್ದೀನಿ. ಪಾಕೆಟ್ ಯಾವ ಲೆವೆಲಿಗೆ ಬೇಕೋ ಆ ಲೆವೆಲಿಗೆ ಇಟ್ಕೊಂಡು ಪಾಕೆಟ್ನ ಒಂದು ಸೈಡ್ ಪ್ಯಾಂಟ್ಗೆ ಒಂದು ಕಡೆ ಹೊಲ್ಗೆನ ಹಾಕಿ ಮತ್ತು ಇನ್ನೊಂದು ಸೈಡ್ಗೆ ಇನ್ನೊಂದು ಕಡೆ ಹೊಲ್ಗೆನ ಹಾಕ್ಬಿಟ್ಟು ಪಾಕೆಟ್ನ ಒಳಗಡೆ ತೋರಿಸಿ ಆನಂತರ ಹೊಲ್ಗೆನ ಹಾಕಬೇಕು. ಸೊ ತುಂಬಾ ನೀಟಾಗಿ ಬರುತ್ತೆ ಪಾಕೆಟೆಲ್ಲ ಹಾಕಿದ್ರೆ. ಪಾಕೆಟ್ ಇದೆಯೋ ಇಲ್ವೋ ಅನ್ನೋಂಗೆ ಬಂದಿದೆ ಪ್ಯಾಂಟಿಗೆ ಪಾಕೆಟ್ ಅಂತೂ.
ಸೊ ಪಾಕೆಟ್ನ ಸೈಡ್ಗೆ ಅಡ್ಜಸ್ಟ್ ಮಾಡಿದ ಮೇಲೆ ಸೈಡ್ ಹೊಲ್ಗೆನೂ ಹಾಕ್ಕೋಬೇಕು. ನಂತರ ಅದೇ ಮತ್ತೆ ಕೆಳಗಡೆ ಪಟ್ಟಿನ ಸ್ಟಿಚ್ ಮಾಡಿಕೊಂಡು ಮೊದಲಿಗೆ ಹಿಂಭಾಗದ್ದು ಮುಂಭಾಗದ್ದು ಪೀಸ್ನ ಸೇರಿಸಿ ಅಡ್ಜಸ್ಟ್ ಮಾಡಿ ಹೊಲಿಗೆನ ಹಾಕ್ಕೊಂಡು ಆನಂತರ ಮೇಲ್ಗಡೆ ಪಟ್ಟಿನ ಬೇಕಂದರೆ ಎಕ್ಸ್ಟ್ರಾ ಪೀಸ್ನ ಸೇರಿಸಿ ಪಟ್ಟಿನ ಹೊಲ್ಕೋಬೋದು. ಇಲ್ಲಾಂದರೆ ಅದೇ ಬಟ್ಟೆನ ಮಡಿಸ್ಬಿಟ್ಟು ಸೊಂಟದ ದಾರ ಸೇರಿಸೋ ಥರ ಅಥವಾ ಇಲ್ಲಾಂದರೆ ಎಲಾಸ್ಟಿಕ್ ಸೇರಿಸೋ ಥರ ಸ್ಟಿಚ್ ಮಾಡ್ಕೋಬಹುದು. ತುಂಬಾ ಈಸಿ ಅನಿಸುತ್ತೆ. ಆನರ್ಗೆ ಪ್ಯಾಂಟಿಗಿಂತಲೂ ಸ್ಟ್ರೈಟ್ ಕಟ್ ಪ್ಯಾಂಟೇ ತುಂಬಾ ಈಸಿ ಇರುತ್ತೆ. ಸ್ವಲ್ಪ ಬಟ್ಟೆನ ಬಿಟ್ಕೊಂಡು ಲೂಸಾಗಿ ಸ್ಟಿಚ್ ಮಾಡ್ಕೋಬೇಕಷ್ಟೇ. ಅವಾಗ ಮನೆ ಹತ್ರ ಎಲ್ಲ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಹೊಲಿಗೆಗಳು ಬೇಗ ಹೋಗ್ತವೆ, ಇಲ್ಲಾಂದರೆ ಬಟ್ಟೆ ಹಿಂಜುತ್ತೆ, ಈ ಥರ ಪ್ರಾಬ್ಲಮ್ ಆಗುತ್ತೆ. ಸೊ ಒಂದು ಪ್ಯಾಂಟ್ ಸ್ಟಿಚ್ ಮಾಡಬೇಕು ಅಂದರೆ 2 ಮೀಟರ್ ಬಟ್ಟೆ ಬೇಕೇ ಬೇಕು. ಅವಾಗಲೇ ನೀಟಾಗಿ ಬರೋದು ಪ್ಯಾಂಟು. ಕಟ್ ಪೀಸಲ್ಲಿ ಎಷ್ಟೇ ಡ್ರೆಸ್ಗಳನ್ನ ಸ್ಟಿಚ್ ಮಾಡಿಕೊಂಡ್ರು ಈ ರೀತಿ ಒಂದು ಬ್ಲ್ಯಾಕ್ ಕಲರಲ್ಲಿ ಇಲ್ಲ ನಿಮ್ಗೆ ಇಷ್ಟ ಆಗಿರೋ ಕಲರಲ್ಲಿ ಪ್ಯಾಂಟ್ ಪೀಸ್ನ ತೊಗೊಂಡು ಸ್ಟಿಚ್ ಮಾಡಿಕೊಂಡ್ರೆ ಮನೆ ಹತ್ರ ಹಾಕ್ಕೊಳ್ಳೋದಕ್ಕೂ ಆಗುತ್ತೆ, ಮತ್ತು ಯಾವುದೇ ಪೀಸ್ಗಳಿಗಾದರೂ ಯಾವುದೇ ಡ್ರೆಸ್ಗಳಿಗಾದರೂ ಪ್ಯಾಂಟ್ ರೆಡಿ ಆಗುತ್ತೆ. ಸೊ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬಹುದು. ಎಷ್ಟು ನೀಟಾಗಿ ಬಂದಿದೆ ನೋಡಿ ಪ್ಯಾಂಟು. ಸೊ ಪಾಕೆಟ್ ಇರೋದು ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಬಂತು.
ಇದು ಪ್ಯಾಂಟು ಕಾಟನ್ ಪೀಸು, ಪಾಲಿಸ್ಟರ್ ಅಲ್ವಾ, ಸೊ ಅಷ್ಟು ನೀಟಾಗಿ ಬಂದಿದೆ. ಪೆನ್ಸಿಲ್ ಪ್ಯಾಂಟ್ ಥರ, ಜೀನ್ಸ್ ಪ್ಯಾಂಟ್ ಥರನೇ ಬಂತು ಪ್ಯಾಂಟ್ ಅಂತೂ ತುಂಬ ಚೆನ್ನಾಗಿ. ಸೊ 60 ರುಪೀಸ್ ಮೀಟರ್ ಅನಿಸುತ್ತೆ ಇದು ಬಟ್ಟೆ. ಸೊ 2 ಮೀಟರ್ ತೊಗೊಂಬಂದಿದ್ದೆ. ಪಾಲಿಸ್ಟರ್ ಬಟ್ಟೆನಲ್ಲೂ ಸ್ವಲ್ಪ ಒಳ್ಳೆ ಕ್ವಾಲಿಟಿ ತಂದು ಸ್ಟಿಚ್ ಮಾಡ್ಕೋಬಹುದು, ಬಟ್ ಕಾಟನ್ ಥರ ಅಷ್ಟು ನೀಟಾಗಿ ಬರಲ್ಲ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.